ಅವರೆಕಾಳು ಸಾಂಬಾರು ಮಾಡೋದಂದ್ರೆ ಈ ಥರ ಮಾಡ್ಬೇಕು ನೋಡಿರಿ. ಇದು ಅವರೆಕಾಳು ರೀ, 1 kg ತಂದೀವಿ ರೀ. 1 kg ತಂದು ಸುಲಿದು ಎಲ್ಲ ಕ್ಲೀನ್ ಮಾಡ್ಕೊಂಡು ಕ್ಲೀನಾಗಿ ತೊಳೆದು ಒಂದು ಬೌಲಿಗೆ ಹಾಕ್ಕೊಂಡು ಆಮೇಲೆ ಇದಕ್ಕೆ ಹಾಕೋ ಸಾಮಗ್ರಿ ರೀ, ಶುಂಠಿ ರೀ, ಒಂದು 3-4 ಚೂರು ಶುಂಠಿ ರೀ, 4 ಬೆಳ್ಳುಳ್ಳಿ ರೀ, ಒಂದು ಅರ್ಧ ಸ್ಪೂನು ಅರಿಶಿಣ ರೀ, ಒಂದು ನಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕಲ್ರಿ ಒಂದು 4 ಸ್ಪೂನು ಇದು ಖಾರ ಪುಡಿ ರೀ. ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೋಬೋದು ರೀ. ಇದು ಸಾಂಬಾರು ಪುಡಿ ರೀ. ಇದು ಸಾಂಬಾರು ಪುಡಿ ಅಂದರೆ ಇದಕ್ಕೆ ಏನೋ ಸಾಂಬಾರು ಹಾಕಿಲ್ಲ ರೀ, ಆ ಥರ ಏಲಕ್ಕಿ, ಲವಂಗ, ಮೆಣಸು, ಚಕ್ಕಿ, ಇದು ಧನಿಯಾ ಕಾಳು ರೀ. ಮತ್ತು ಇದು ಅಷ್ಟು ಹಾಕಿ ಸಾಂಬಾರ ಮಾಡ್ಸೀವಿ ರೀ ನಾವು. ಎಲ್ಲ ಹಾಕೋಕ್ಕಾಗಲ್ಲ ಅಂತಂದು ನೀವು ಹಂಗೆ ಇಲ್ಲ ಅಂದ್ರೆ ಸ್ವಲ್ಪ ಚಕ್ಕಿ, ಒಂದು ಸ್ವಲ್ಪ ಚಕ್ಕಿ, ಒಂದು 3-4 ತುಂಡು ಚಕ್ಕಿ, ಒಂದು 2 ಏಲಕ್ಕಿ, ಒಂದು 5-6 ಮೆಣಸು, ಒಂದು 4 ಲವಂಗ, ಸ್ವಲ್ಪ ಧನಿಯಾ ಕಾಳು, ಇಲ್ಲ ಧನಿಯಾ ಪುಡಿ ಇದ್ರೆ ಹಾಕಿದ್ರೆ ನಡಿತೈತೆ ರೀ. ಅಷ್ಟು ಹಾಕಿ ಮಾಡ್ಬೋದು ರೀ. ಇಲ್ಲ ಅಂದ್ರೆ ಪುಡಿ ಇಲ್ಲ ಅಂದ್ರೆ. ಆಮೇಲೆ ಇದು ರುಚಿಗೆ ತಕ್ಕಷ್ಟು ಉಪ್ಪು ರೀ, ಟೊಮೊಟೊ ರೀ 2, ಸ್ವಲ್ಪ ಕೊತ್ತಂಬರಿ ರೀ, ಒಂದು ಅರ್ಧ ಈರುಳ್ಳಿ ಹಾಕೇನ್ರಿ ನಾನು. 1 kg ಅವರೆಕಾಳಿಗೆ ಒಂದು ಅರ್ಧ ಈರುಳ್ಳಿ ಹಾಕೇನ್ರಿ. ಅಂದ್ರೆ ಸುಲ್ದೀವಲ್ರಿ, ಎಲ್ಲ ಹೋಗಿ ವೇಸ್ಟ್ ತೆಗೆದು ಅಷ್ಟು ಬಂದೈತ್ರಿ. ಸ್ವಲ್ಪ ಕೊಬ್ಬರಿ ರೀ, ಒಂದು ಅರ್ಧ ಕೊಬ್ಬರಿ ರೀ. ಇವಕ್ಕೆಲ್ಲ ಹಾಕೋ ಸಾಮಗ್ರಿ ರೀ ಇದು. ಇದು ಅವರೆಕಾಳು ಸಾರು ಈ ಥರ ಮಾಡಿದ್ವಿ ಅಂದ್ರೆ ನಾನ್ ವೆಜ್ಜು ಸಾಂಬಾರು ಆದಂಗೆ ಆಗ್ತದೆ ರೀ. ಇದು ಮಾಡೋ ವಿಧಾನ ರೀ ಇದು. ಬೇಕಾದಷ್ಟು ಎಣ್ಣೆ ರೀ, ನಾನೊಂದು 5 ಸ್ಪೂನ್ ಎಣ್ಣೆ ತಗೊಂಡೇನಿ ರೀ. ನಿಮಗೆ ಎಷ್ಟು, ನೀವು ಎಣ್ಣೆ ಎಷ್ಟು ಉಪಯೋಗಿಸ್ತೀರೋ ಅಷ್ಟು ಹಾಕ್ಬೋದು ರೀ. ಅಷ್ಟು ಮಿನಿಮಮ್ ಸಾಕು ರೀ. ಒಂದು ಬೌಲಿಗೆ ಎಣ್ಣೆ ಹಾಕ್ತೇನೆ ರೀ ಇದಕ್ಕೆ ಪಾತ್ರೆಗೆ. ಇದು ಎಣ್ಣೆ ಕಾಯಕ್ಕೆ ಇಡ್ತೀನಿ ರೀ. ಹಂಗೆ ಮಿಕ್ಸಿ ಮಾಡ್ಕೊಂಬಿಡಕ್ಕಲ್ರಿ. ಫಸ್ಟ್ ಶುಂಠಿ, ಬೆಳ್ಳುಳ್ಳಿ ಫಸ್ಟಿಗೆ ಕ್ಲೀನ್ ಮಾಡಿ ಇಟ್ಕೊಂಡೇನಿ ರೀ ನಾನು. ಇಷ್ಟ ಈರುಳ್ಳಿ ಇಷ್ಟು ಹಾಕ್ಬೇಕು ರೀ ಅದಕ್ಕೆ. ಇಷ್ಟು ಎಣ್ಣೆಗೆ ಹಾಕ್ಬೇಕು ರೀ. ಇದು ಕೊತ್ತಂಬರಿ ಸೊಪ್ಪು. ಇದನ್ನು ಮಿಕ್ಸಿ ಮಾಡ್ಕೋಬೇಕು ರೀ. ಸ್ವಲ್ಪ ನೀರು ಹಾಕೋಬೇಕು ರೀ. ಅದು ಎಣ್ಣೆ ಕಾಯತ್ತಿಗೆ ಅದು ಮಿಕ್ಸಿ ಆಗ್ಬಿಡ್ತೈತೆ ರೀ.
ಸ್ವಲ್ಪ ನುಣ್ಣಗೆ ಇರ್ಬೇಕು ರೀ. ಟೊಮಾಟೊ ಹಾಕ್ತೀನಿ ರೀ. ಟೊಮಾಟೊ ಇದಕ್ಕೆ 4 ಭಾಗ ಮಾಡಿ ಹಾಕ್ಬೇಕು ರೀ. ನಾನು ಹಂಗೆ ಹಾಕ್ತಾಯಿದ್ದೀನಿ, ನೀವು 4 ಭಾಗನಾರ ಮಾಡಿರಿ, ಹಂಗೇನಾರ ಹಾಕ್ರಿ. ನಾನು ಸ್ವಲ್ಪ ತೊರೆ ತೊರೆ ಐತ್ರಿ, ಇನ್ನೂ ಸ್ವಲ್ಪ ನುಣ್ಣಗಾಗಬೇಕು. ಸ್ವಲ್ಪ ನುಣ್ಣಗಿದ್ರೆ ಟೇಸ್ಟ್ ಈ ಥರ ಆದರೆ ಸಾಕು ರೀ ಸಾಂಬಾರು. ಇವಾಗ ಇದ್ರಾಗ ಈರುಳ್ಳಿ ಹಾಕ್ಬೇಕು ರೀ. ಸ್ವಲ್ಪ ಉಳಿಸಿದ್ದೆಲ್ಲ ಅದರಲ್ಲೇ ಎಣ್ಣೆ ಕಾದಿದ್ದಾರೆ, ಈರುಳ್ಳಿ ಹಾಕಿ ಆಮೇಲೆ ಅವರೆಕಾಳು ಇದರಲ್ಲೇ ಹಾಕ್ಬಿಡಕ್ರಿ ಎಣ್ಣೆಯಲ್ಲಿ. ಸ್ವಲ್ಪ ಕೆಳಗಲ್ಲ ಎಲ್ಲ ಕೆಳಗ ಮಾಡ್ಬೇಕ್ರಿ ಹಿಂಗೆ. ಸ್ವಲ್ಪ ಒಂದು 3 ಸೆಕೆಂಡು ಹಿಂಗೆ ಅನ್ಬೇಕ್ರಿ. ಸ್ವಲ್ಪ ಎಣ್ಣೆ ಚೆನ್ನಾಗಿ ಬೆಂದಿತ್ತಂದ್ರೆ ತಿನ್ನಕ್ಕೆ ಟೇಸ್ಟ್ ಇರುತ್ತೆ ರೀ. ಹಸಿ ಅವರೆಕಾಳು ಹಾಕ್ಬಿಟ್ರೆ ಮದ ಮದ ಅನಿಸ್ತೈತೆ ರೀ. ಅದಕ್ಕೆ ನಾವೇನು ಮಾಡ್ತೀವಿ ಅಂದ್ರೆ ಎಣ್ಣೆಲಿ ಹಾಕಿದ್ರೆ ಟೇಸ್ಟ್ ಬರುತ್ತಲ್ಲ, ಎಣ್ಣೆಲಿ ಹಾಕ್ಬಿಡ್ತೇವೆ ಅವರೆಕಾಳು. ಇವಾಗ ರೀ ರುಚಿಗೆ ತಕ್ಕಷ್ಟು ಉಪ್ಪು, ನಾವೆಲ್ಲ ಕರೆಕ್ಟ್ ಹಾಕ್ತಿದ್ದಲ್ರಿ. ಖಾರ ಪುಡಿ, ಅರಿಶಿಣ ಪುಡಿ, ಇದು ಮಸಾಲೆ ಪುಡಿ ರೀ, ಹೇಳಿದೆ ಅಲ್ರಿ ಅವಾಗ. ನಿಮಗೆ ಚಪಾತಿಗೆ ಬೇಕಂದ್ರೆ ಹಿಂಗೆ ಸ್ವಲ್ಪ ನೀರು ಹಾಕೊಂಡು ಹಿಂಗೆ ಮಾಡ್ಕೋಬೋದು. ಇಲ್ಲ ಬೇಡ ಅಂದ್ರೆ ಮುದ್ದೆಗೆ ಅನ್ನಕ್ಕೂ ಬೇಕಂದ್ರೆ ಸ್ವಲ್ಪ ನೀರು ಹಾಕ್ಬೇಕ್ರಿ. ಸಾಂಬಾರನು ಬರುತ್ತೆ, ಪಲ್ಯನೂ ಬರುತ್ತೆ. ಇದ್ರಾಗ ನಮಗೆ ಯಾವ್ದು ಬೇಕೋ ಅದು ಮಾಡ್ಕೋಬಹುದು. ಹಸಿ ಖಾರದ ಬೇರೆ ರೀ, ಇದ ಬೇರೆ. ಇದು ಒಣ ಖಾರದ್ರಿ. ಇದು ಏನಂದ್ರೆ ಒಂಥರ ನಾನ್ ವೆಜ್ ಥರ ಆಗುತ್ತೆ. ಈ ಥರ ಚಪಾತಿಗೆ ನೀವು ಮಾಡ್ಕೋಬೋದು. ನಾ ಇಲ್ಲಿ ಮುದ್ದಿಗೆ ರೈಸ್ಗೆ ಮಾಡ್ತಾ ಇದ್ದೇನೆ. ನೀರು ಎಷ್ಟು ಬೇಕಷ್ಟು ಹಾಕೊಂಡು ಇದನ್ನ ಕುದಿಯಕ್ಕೆ ಬಿಡಕ್ರಿ. ಒಂದು ಏನಿಲ್ಲ ಅಂದ್ರೆ ಒಂದು 15 ನಿಮಿಷ ಅಂತ ಕುದಿಬೇಕ್ರಿ ಇದು. ಯಾಕಂದ್ರೆ ಕಾಳು ಬೇಯ್ಬೇಕಲ್ಲ. ನಾನು ಕಾಳು ಫಸ್ಟಲ್ಲಿ ಬೇಯಿಸಲ್ಲಲ್ರಿ, ಬೇಯಿಸಿದ್ರೆ ಅಷ್ಟೊಂದು ಬೇಡ ಬೇಯೋದು, ಕಾಳು ಬೇಕಾಗಲ್ಲ. ಒಂದು 5 ನಿಮಿಷದಲ್ಲೇ ಸಾಕಾಗುತ್ತೆ. ಕಾಳು ಚೆನ್ನಾಗಿ ಬೆಂದಿತ್ತಂದ್ರೆ ಸಾರು ಟೇಸ್ಟ್ ಇರ್ತೈತ್ರಿ. ಹಂಗಾಗಿ ಸ್ವಲ್ಪ ಕುದಿಸ್ಬೇಕ್ರಿ ಇದು ಅವರೆಕಾಳು ಸಾಂಬಾರು. ಸಾಂಬಾರು ಅವರೆಕಾಳು ಸಾಂಬಾರು ಆಗಿದೆ ರೀ. ಈ ಥರ ಆಗುತ್ತೆ ರೀ. ನಾನ್ ವೆಜ್ ಸಾಂಬಾರು ಆದಂಗೆ ಆಗಿದೆ ರೀ. ಮುದ್ದೆಗೆ ಹಾಕೋಬೋದು, ಅನ್ನಕ್ಕೆ ಹಾಕೋಬೋದು. ಸ್ವಲ್ಪ ನೀರು ಕಡಿಮೆ ಹಾಕಿದ್ವಿ ಅಂದರೆ ಚಪಾತಿಗೆ ಬರುತ್ತೆ, ರೊಟ್ಟಿಗೆ ಬರುತ್ತೆ ರೀ. ಅದನ್ರಿ ಈ ಥರ ಬೆಂದಿದೆ ರೀ ಅಲ್ಲ ಅವರೆಕಾಳು. ನಾನ್ ವೆಜ್ ಪಲ್ಯ ಕಂಡಂಗೆ ಕಾಣುತ್ತೆ ರೀ. ಅಷ್ಟು ಟೇಸ್ಟ್ ಇದೆ ರೀ ಇದು.